ಕರ್ನಾಟಕ ದಿನಗೂಲಿ ಕ್ಷೇಮಾಭಿವೃದ್ಧಿ ನೌಕರರ ಸಂಘದ ವತಿಯಿಂದ ಇಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನ್ಯಾಯಯುತ ಸೌಲಭ್ಯಕ್ಕಾಗಿ ಒತ್ತಾಯಿಸಿ ಅನಿರ್ದಿಷ್ಟ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಯಿತು. ಸಮಾನ ಕೆಲಸಕ್ಕೆ ಸಮಾನ ವೇತನ ಜಾರಿ, ಪಿಂಚಣಿ ಸೌಲಭ್ಯ, ನೌಕರರ ಹಕ್ಕು, ಕ್ಷೇಮಾಭಿವೃದ್ಧಿ ನೌಕರರ ಬೇಡಿಕೆ, ಪಿಂಚಣಿಗೆ ಜಾರಿ ಸೌಲಭ್ಯ, ಗಳಿಕೆ ರಜಾ ನಗದು ಸೌಲಭ್ಯ ಪಡೆಯುವ ಬಗ್ಗೆ, ಆರೋಗ್ಯ ವಿಮೆ ಸೌಲಭ್ಯ, ಅಧಿಸೂಚಿಸಲ್ಪಟ್ಟ ದಿನಾಂಕ ದಿಂದ ಆರ್ಥಿಕ ಸೌಲಭ್ಯ ಜಾರಿ ಹಾಗೂ ಅನೇಕ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಇಂದು ಸಾವಿರಾರು ಕರ್ನಾಟಕ ದಿನಗೂಲಿ ನೌಕರರು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟಿಸಿದ್ದಾರೆ.
ನನಗೆ ನಾಗರಾಜ್ ಅವರು ಹೊಸದಲ್ಲ, ಸಂಕೇತ್ ಪೋಯನವರು ಹೊಸಬ್ರಲ್ಲ, ನಿಮ್ಮ ಸಮಸ್ಯೆಗಳು ಕೂಡ ಹೊಸದಲ್ಲ. ಅನೇಕ ಬಾರಿ ನಮ್ಮ ಸರ್ಕಾರ ರಚನೆಯಾಗೋಕ್ಕಿಂತ ಮೊದಲಿನ ದಿನಗಳಲ್ಲಿ ನಿಮ್ಮ ಅನೇಕ ಸದಸ್ಯರ ಪರವಾಗಿ ನಾನೇ ವಕಾಲತ್ತನ್ನು ವಹಿಸಿ ನ್ಯಾಯವನ್ನು ಕೊಡಿಸುವಂತ ಕೆಲಸವನ್ನು ಮಾಡಿದ್ದೀನಿ, ಅನೇಕ ಪ್ರಯತ್ನಗಳನ್ನು ಕೂಡ ಮಾಡಿದ್ದೀನಿ. ಅದರಿಂದ ನಾಗರಾಜ್ ಅವರು ಮತ್ತು ಸಂಕೇತ್ ಅವರು ನನ್ನ ಇಲ್ಲಿಗೆ ಬರಬೇಕಾದಾಗ ನಾನು ಒಂದು ಜವಾಬ್ದಾರಿ ನೆರವೇರಿಸ್ತಾ ಇದ್ದೇನೆ. ಶಾಸಕನಾಗಿದ್ದೇನೆ ಮತ್ತು ಮುಖ್ಯಮಂತ್ರಿಗಳ ಸಲಹೆಗಾರನಾಗಿ, ಕಾನೂನು ಸಲಹೆಗಾರನಾಗಿ ಕೂಡ ಕರ್ತವ್ಯ ನೆರವೇರಿಸ್ತಾ ಇರೋದ್ರಿಂದ ನಾನು ಮುಖ್ಯಮಂತ್ರಿಗಳನ್ನ ದೂರವಾಣಿಯ ಮೂಲಕ ಇಂಥ ಒಂದು ಪ್ರತಿಭಟನೆ ನಡೀತಾ ಇದೆ, ಇಂಥ ಒಂದು ಬೇಡಿಕೆ ಇದೆ, ಅಲ್ಲಿಗೆ ಹೋಗಿ ಅವರ ಮನವಿಯನ್ನ ತಂದು ತಮ್ಮ ಗಮನಕ್ಕೆ ತರುವಂತ ಕೆಲಸವನ್ನ ನಾನು ಮಾಡಬೇಕು, ಅಲ್ಲೂ ಕೂಡ ಅವರ ಅದೇ ರೀತಿಯಾದಂತಹ ಕೋರಿಕೆ ಇದೆ ಅಂತ ಹೇಳಿ ಅವರ ಗಮನಕ್ಕೆ ತಂದು ಅವರ ಅನುಮತಿ ಪಡೆದೇ ಇಲ್ಲಿ ಬಂದಿದ್ದೇನೆ. ಅವರು ಇಲ್ಲಿ ಹೋಗಿ ಅಂತ ಹೇಳಿ ಅನುಮತಿಯನ್ನು ಕೊಟ್ಟಿದ್ದಾರೆ. ಅದರಿಂದ ತಮ್ಮ ಎಲ್ಲ ಬೇಡಿಕೆಗಳೇನಿದೆ ಅದನ್ನ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತರುವಂತ ಕೆಲಸವನ್ನ ಇವತ್ತೇ ಮಾಡ್ತೀನಿ ಅಂತ ಹೇಳುವಂತ ಮಾತನ್ನ ಹೇಳಿ ಬಯಸ್ತೇನೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಬಡವರ ಪರ ಇರುವಂತ ಮುಖ್ಯಮಂತ್ರಿ, ಬಡವರ, ಶೋಷಿತರ, ದಲಿತರ, ಹಿಂದುಳಿದ ವರ್ಗದ, ಅಲ್ಪಸಂಖ್ಯಾತರ, ಯಾರಿಗೆ ಇವತ್ತು ಮುಖ್ಯ ವಾಹಿನಿಯಲ್ಲಿ ಧ್ವನಿ ಇಲ್ವೋ ಅವರ ಧ್ವನಿ ಇವತ್ತು ಸಿದ್ದರಾಮಯ್ಯ. ಅದರಿಂದ ಖಂಡಿತವಾಗಿ ತಮ್ಮ ಸಮಸ್ಯೆಗಳನ್ನ ಅವರು ಕೂಲಂಕುಷವಾಗಿ ಆಲೈಸಿ ಅದಕ್ಕೆ ಸೂಕ್ತವಾದಂತಹ ನಿರ್ಧಾರಗಳನ್ನು ತಗೊಳ್ತಾರೆ ಅಂತ ಹೇಳೋ ನಂಬಿಕೆ ನನಗಿದೆ. ಆ ಭರವಸೆ ತಮಗೂ ಕೂಡ ಇದೆ ಅಂತ ಹೇಳಿ ನಾನು ಮನವಿಯನ್ನ ಮಾಡ್ಕೊಳ್ತೀನಿ. ಒಂದು ಮುಕ್ಕಾಲಿಗೆ ವಿಧಾನಸಭೆಗೆ ಬರ್ತಾ ಇದ್ದಾರೆ ಅವರು. ಅಲ್ಲೇ ಈ ಮನವಿಯನ್ನ ಕೊಟ್ಟು ಅವರ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡ್ತೀನಿ.
ಇವತ್ತಿನ ನಮ್ಮ ಕ್ಷೇಮಾಭಿವೃದ್ಧಿ ನೌಕರರ ಹೋರಾಟದ ಸಲುವಾಗಿ ನಾವು ರಾಜ್ಯದ ಮೂಲೆ ಮೂಲೆಗಳಿಂದ ನೌಕರರು ಆಗಮಿಸಿದ್ದಾರೆ. ನಮ್ಮ ಹೋರಾಟ ನೇತೃತ್ವದಲ್ಲಿ ನಮ್ಮ ಸಂಘದ ಗೌರವಾಧ್ಯಕ್ಷ ಆದಂಥ ಸಂಕೇತ್ ಪೂವಯ್ಯ ಸಾಹೇಬರು ಕೂಡ ಬಂದಿದ್ದರು. ಅವರ ಒಂದು ಸಲಹೆ ಹಾಗೂ ನೇತೃತ್ವದಲ್ಲಿ ನಾವು ಇವತ್ತು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರನ್ನ ಭೇಟಿ ಮಾಡಲಿಕ್ಕೆ ಒಂದು ಅವಕಾಶ ಆಯಿತು. ಮಾನ್ಯ ಕಾನೂನು ಸಲಹೆಗಾರರು ನಮ್ಮ ವೇದಿಕೆಗೆ ಆಗಮಿಸಿ ಮನವಿ ಸ್ವೀಕಾರ ಮಾಡಿ ನೌಕರರ ಬಹು ವರ್ಷಗಳ ಬೇಡಿಕೆ ಬಗ್ಗೆ ತಿಳ್ಕೊಂಡು ಮಾತಾಡಿದ್ದಾರೆ. ನಮ್ಮ ಸರ್ಕಾರ ನೌಕರರ ಪರವಾಗಿದೆ, ನಾವು ಈ ಕೆಲಸವನ್ನು ಮಾಡಿಕೊಡ್ತೀವಿ ಅಂತ ಇಲ್ಲಿ ಭರವಸೆ ಕೊಟ್ಟರು. ನಂತರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿಸುವಂಥ ಜವಾಬ್ದಾರಿಯನ್ನು ಕೂಡ ಸರ್ ತಗೊಂಡಿದ್ದಾರೆ. ಈಗಾಗಲೇ ನಾವು ಭೇಟಿ ಮಾಡಿ ಬಂದಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಕಾನೂನು ಸಲಹೆಗಾರರಿಗೆ ಮಾಹಿತಿ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಬೇಡಿಕೆ ಬಗ್ಗೆ ಶೀಘ್ರದಲ್ಲೇ ಕಾನೂನು ಸಲಹೆಗಾರರು ಡಿ ಪಿ ಆರ್ ಅಧಿಕಾರಿಗಳನ್ನು, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಇದನ್ನು ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀನಿ ಅಂತ ಹೇಳಿದ್ದಾರೆ. ನಮಗೆ ಸಕಾರಾತ್ಮಕವಾಗಿ ಒಂದು ಸ್ಪಂದನೆ ಸಿಕ್ಕಿದೆ. ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಕೂಡ ಭರವಸೆ ಕೊಟ್ಟಿರೋದ್ರಿಂದ ಎಲ್ಲೋ ಒಂದು ಕಡೆ ನೌಕರರ ಏನು ದೀರ್ಘಕಾಲದ ಬೇಡಿಕೆ ಇದೆ ಅದು ಆಗ್ಬೋದು ಅನ್ನೋ ಒಂದು ಅಚಲವಾದ ವಿಶ್ವಾಸ ಇದೆ.
ಸರ್ ಸರ್ ತಾ
ನಾಗರಾಜ್, ರಾಜ್ಯಾಧ್ಯಕ್ಷರು, ಕ್ಷೇಮಾಭಿವೃದ್ಧಿ.
ಸರ್
ಬೇಡಿಕೆ ಬೇಡಿಕೆಗಳ ಬಗ್ಗೆ ಅದು ನಮ್ಮ ಕಾನೂನು ಸಲಹೆಗಾರರು, ನಾನು ಅಧಿಕಾರಿಗಳ ಜೊತೆ ಅದನ್ನು ಡೀಪಾಗಿ ಸ್ಟಡಿ ಮಾಡಿ ಅವ್ರ ಜೊತೆ ಕೂತು ಚರ್ಚೆ ಮಾಡಿ ಟಿಪ್ಪಣಿ ಮಾಡಿ ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ಇದನ್ನು ತರ್ತೀನಿ ಅಂತೇಳಿ ಒಪ್ಕೊಂಡಿದ್ದಾರೆ. ನಮ್ಮ ಬೇಡಿಕೆ ಬಗ್ಗೆ ಅವರು ಸರ್ಕಾರದ ಆದೇಶಗಳು ಏನೇನಿದೆ ಅದನ್ನೆಲ್ಲ ನಾನು ನೋಡಿ ಪರಿಶೀಲನೆ ಮಾಡಿ ಅಧಿಕಾರಿಗಳ ಜೊತೆ ಸಭೆ ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ ಕಾನೂನು ಸಲಹೆಗಾರರು.
ಸರ್, ಈಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಹತ್ರ ನೀವು ಭೇಟಿಯಾಗಿದ್ರೆ ಆ, ಚರ್ಚೆ ಆಗಿದೆ, ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ. ಆ, ಎಷ್ಟು ದಿನ ಎಷ್ಟು ಕಾಲ ಆಗ್ಬೋದು ಸರ್ ಇದೆಲ್ಲ ಬೇಡಿಕೆ ಈಡೇರೋದಕ್ಕೆ? ಅದು ಅದ್ರ ಬಗ್ಗೆ ತಾವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅದಕ್ಕೆ ಅವರು ಇಷ್ಟೇ ಕಾಲಾವಕಾಶ ಅಂತ ಏನು ಹೇಳಿಲ್ಲ. ತಕ್ಷಣದಲ್ಲಿ ನಾನು ಆದಷ್ಟು ಬೇಗ ಇದನ್ನು ಅಧಿಕಾರಿಗಳ ಸಭೆ ಕರೆದು ನಮ್ಮನ್ನು ಕೂಡ ಆ ಸಭೆಗೆ ಕರೆದು ನಾವು ಜಂಟಿಯಾಗಿ ಅದನ್ನು ಚರ್ಚೆ ಮಾಡಿ ಯಾವುದನ್ನು ನಾವು ಬಗೆಹರಿಸಲಿಕ್ಕೆ ಸಾಧ್ಯತೆ ಇದೆ ಅದನ್ನು ನಾವು ತಕ್ಷಣದಲ್ಲಿ ನೌಕರರಿಗೆ ಒದಗಿಸ್ಕೊಡುವಂಥ ಕೆಲಸ ಮಾಡ್ತೀವಿ ಅನ್ನೋ ವಿಚಾರವನ್ನು ಮಾನ್ಯ ಕಾನೂನು ಸಲಹೆಗಾರರು ಹೇಳಿದ್ದಾರೆ. ಈಗ ಅಧಿವೇಶನ ನಡೀತಾ ಇರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಹೆಚ್ಚೇನು ಮಾತಾಡಿಲ್ಲ, ಮನವಿ ತಗೊಂಡ್ರು. ನಮ್ಮ ಪರವಾಗಿ ಮಾನ್ಯ ಕಾನೂನು ಸಚಿವರು ಮುಖ್ಯಮಂತ್ರಿಗಳಿಗೆ ವಿವರಣೆ ಮಾಡಿ ಹೇಳಿದ್ದಾರೆ. ಅವ್ರು ಹೇಳಿದ್ರು, ನಾನು ಫ್ರೀಡಂ ಪಾರ್ಕಲ್ಲಿ ನೌಕರರ ಮುಷ್ಕರಕ್ಕೆ ಹೋಗಿ ಮನವಿಯನ್ನು ತಗೊಂಬಂದಿದ್ದೀನಿ ಸರ್ ಅಂತ ಹೇಳಿದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ಭಾಳ ವರ್ಷಗಳ ನಂತರ ಸರ್ಕಾರದ ಜೊತೆಗೆ ಒಂದು ನೇರ ಸಂಪರ್ಕವನ್ನು ಕಲ್ಪನೆ ಮಾಡಿದ್ದು, ಅವ್ರ ಜೊತೆ ನಮಗೆ ಸಿಗೋ ಹಾಗೆ ಮಾಡಿದ್ದು ನಮ್ಮ ಗೌರವಾಧ್ಯಕ್ಷರಾದಂಥ ಸಂಕೇತ್ ಅವರು. ಅವರ ಒಂದು ಹತ್ತಿರದ ಒಡನಾಟದಿಂದ ನಮಗೆ ಕೇವಲ ಮುಷ್ಕರ ಪ್ರಾರ ಪ್ರಾರಂಭ ಆಗಿ ಎರಡು ಗಂಟೆ ಒಳಗಡೆ ನಾವು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತೀವಿ ಅಂದರೆ ಅದಕ್ಕೆ ಎಫರ್ಟ್ಸು ನಮ್ಮ ಗೌರವಾಧ್ಯಕ್ಷರು ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲೂ ನಾವು ಜಂಟಿಯಾಗಿ ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಗೌರವಾಧ್ಯಕ್ಷರು ನಮ್ಮ ಜೊತೆಗೆ ಇರ್ತಾರೆ.
ಈಗಾಗಲೇ ಅಧ್ಯಕ್ಷರು ತಮ್ಮ ಜೊತೆ ಸುದೀರ್ಘವಾಗಿ ಮಾತನಾಡಿದ್ದಾರೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ಶಾಸಕರು ಮಾನ್ಯ ಎ ಎಸ್ ಪೊನ್ನಣ್ಣನವರು ಈಗಾಗಲೇ ಬಂದು ಇಲ್ಲಿ ನಮ್ಮ ಮನವಿಯನ್ನು ಸ್ವೀಕರಿಸಿ ನಮ್ಮಲ್ಲಿ ಇರ್ತಕ್ಕಂಥ ನೋವನ್ನು ಅವರು ಅರಿತುಕೊಂಡು ಅವರು ಈ ಮೊದಲೇ ನಮಗೆ ಹೇಳಿದರು, ಇಲ್ಲಿ ಏನು ಅವೈಜ್ಞಾನಿಕತೆಗಳಿದೆ, ಏನು ಈ ಹಿರಿಯ ಅಧಿಕಾರಿಗಳು ಕೆಲವರು ಸರ್ಕಾರದ ಆದೇಶ ಇಲ್ಲದೇ ಇದ್ರೂ ಕೂಡ ಕೆಲವು ಅವೈಜ್ಞಾನಿಕ ಆದೇಶಗಳಾಗಿದೆ, ಆದ್ರಿಂದ ನೌಕರರು ಏನು ನಿರಂತರವಾಗಿ ದಶಕಗಳಿಂದ ಕಣ್ಣೀರಿನಲ್ಲಿದ್ದಾರೆ, ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಅವರು ಮಾಡ್ತೀನಿ ಅಂತ ಹೇಳಿದರು. ನಮಗೂ ಮತ್ತೆ ಸರ್ಕಾರಕ್ಕೂ ಸೇತುವೆಯಾಗಿ ನಿಂತು ಸರಿಪಡಿಸ್ತೀನಿ ಅಂತಕ್ಕಂಥ ಮಾತನ್ನ ಅದು ಅವತ್ತು ಇವತ್ತು ಉಳಿಸ್ಕೊಂಡಿದ್ದಾರೆ. ಅವ್ರಿಗೆ ನಾವು ಕೃತಜ್ಞತೆಗಳನ್ನ ಸಲ್ಲಿಸ್ತೇವೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಬಂದು ನಮಗೆ ಮಾತು ಕೊಟ್ಟು ಅರ್ಧ ಗಂಟೆಯಲ್ಲಿ ಅವರು ನಮಗೆ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತಕ್ಕಂಥ ಒಂದು ವೇದಿಕೆಯನ್ನ ಮುಖ್ಯಮಂತ್ರಿಗಳ ಗೃಹ ಕಚೇರಿಯಲ್ಲಿ ಕೊಟ್ಟರು. ಅಲ್ಲಿ ಮುಖ್ಯಮಂತ್ರಿಗಳು ಕೂಡ ತುಂಬಾ ತಾಳ್ಮೆಯಿಂದ ನಮ್ಮ ಎಲ್ಲ ವಿಚಾರಗಳನ್ನ ಅಧ್ಯಕ್ಷರು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿದರು. ಈಗ ಮ- ನಮ್ಮ ಕಾನೂನು ಸಲಹೆಗಾರರು ಆ, ಮ- ಶಾಸಕ ಪೊನ್ನಣ್ಣನವರು ಈಗ ಸದ್ಯದಲ್ಲೇ ಅಧಿಕಾರಿಗಳ ಜೊತೆ, ಸಂಬಂಧಪಟ್ಟಂತಹ ಅಧಿಕಾರಿಗಳ ಜೊತೆ ಸಭೆಯನ್ನು ಕರೆದು ಮತ್ತೆ ನಮ್ಮನ್ನು ಕೂಡ ಆ ಸಭೆಗೆ ಆಹ್ವಾನಿಸಿ ನಾವೆಲ್ಲ ಕೂತು ಚರ್ಚೆ ಮಾಡಿ ಅದಕ್ಕೊಂದು ಅಂತಿಮವಾದಂತಹ ಒಂದು ತೀರ್ಮಾನ, ಆ ಅವೈಜ್ಞಾನಿಕತೆಗಳನ್ನ ದೂರ ಮಾಡಿ ವೈಜ್ಞಾನಿಕವಾದಂಥ ನಿರ್ಧಾರಗಳು. ಯಾಕಂತ ಹೇಳಿದ್ರೆ ಈಗ ನೋಡಿ, ಆ, ಮ- ನಮಗೆ ಆ, ಕ್ಷೇಮಾಭಿ ಇದು ರಾಜ್ಯ ದಿನಗೂಲಿ ನೌಕರರ ಕ್ಷೇಮಾಭಿವೃದ್ಧಿ ಮ್, ಸಂಘದ ಪರವಾಗಿ ನಮ್ಗಿರ್ತಕ್ಕಂಥ ಬೇಡಿಕೆಗಳು ಏನು? ನಿವೃತ್ತಿ ಹತ್ತು ಮೂವತ್ತು ನಲ್ವತ್ತು ವರ್ಷ ಕೆಲಸ ಮಾಡ್ತಕ್ಕಂಥದ್ದು, ನಿವೃತ್ತಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಸೌಲಭ್ಯ ಸಿಗದೆ ಇರ್ತಕ್ಕಂಥದ್ದು, ಕನಿಷ್ಠ ಪಕ್ಷ ಪಿಂಚಣಿ ಸೌಲಭ್ಯ, ವಿಮೆ ಸ- ಸೌಲಭ್ಯ, ಇಂಥ ಸೌಲಭ್ಯಗಳು ಸಿಗದೆ ಇರ್ತಕ್ಕಂಥದ್ದು. ಏನು ಇವತ್ತು ಏನು ಕಾರ್ಮೋಡ ಇದೆ, ಈ ಮೂವತ್ತು ಮೂವತ್ತೈದು ವರ್ಷ ಕೆಲಸ ಮಾಡಿದಂಥ ರಾಜ್ಯಕ್ಕೋಸ್ಕರ, ಈ ಸರ್ಕಾರಕ್ಕೋಸ್ಕರ ಕೆಲಸ ಮಾಡಿದಂಥವ್ರು ಕರ್ನಾಟಕ ರಾಜ್ಯಕ್ಕೆ ಈ ದೇಶದಲ್ಲಿ ತುಂಬಾ ಒಳ್ಳೆಯ ಹೆಸರಿದೆ. ಎಲ್ಲ ಕ್ಷೇತ್ರಗಳಲ್ಲೂ ಮತ್ತೆ ಎಲ್ಲ ನಮ್ಮ ಇಲಾಖೆಗಳಲ್ಲೂ ಒಳ್ಳೆ ಉತ್ತಮವಾದಂಥ ಕೆಲಸ ಆಗ್ತಾ ಇದೆ. ಅದಕ್ಕೆ ಯಾರು ಕಾರಣ? ಈ ನೌಕರರ ಕಾರಣ ಇದ್ದಾರೆ. ಮೂವತ್ ಮೂವತ್ತೈದು ವರ್ಷ ಕೆಲಸ ಮಾಡ್ಕೊಂಡಿರ್ತಕ್ಕಂಥ ನೌಕರರ ಕಾರಣ ಇದ್ದಾರೆ. ಅವ್ರಿಗೆ ಒಂದು ಮಲತಾಯಿ ಮಕ್ಕಳು ಅಂತಕ್ಕಂಥ ಭಾವನೆ ಬರ್ಕೂಡ್ದು ಅಂತ ಅಂತಕ್ಕಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರ ಮನಸ್ಸಿನಲ್ಲಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಅವರು ಆದೇಶ ಮಾಡಿದ್ರು, ಸರಿ ಹೋಗ್ಬೇಕಿತ್ತು, ಕಾರಣಾಂತರಗಳಿಂದ ಸರಿ ಹೋಗ್ಲಿಲ್ಲ. ಆದ್ರೆ ಈಗ ಶಾಸಕ ಪೊನ್ನಣ್ಣನವರ ನೇತೃತ್ವದಲ್ಲಿ ಎಲ್ಲ ಸರಿ ಹೋಗ್ತದೆ ಅಂತಕ್ಕಂಥ ನಂಬಿಕೆ ನಮ್ಮ ಸಂಘಟನೆಗಿದೆ.